ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಬನಾನಾ ತವಾ ಫ್ರೈ. ತುಂಬಾ ಚೆನ್ನಾಗಿರುತ್ತೆ. ಮಧ್ಯಾಹ್ನದ ಊಟಕ್ಕಾಗಿರ್ಬೋದು ಇಲ್ಲ ರಾತ್ರಿ ಡಿನ್ನರ್ಗಾಗಿರ್ಬೋದು, ಎರಡಕ್ಕೂ ಸೈಡ್ ಡಿಶ್ ಆಗಿ ತುಂಬಾ ಸಖತ್ತಾಗಿರುತ್ತೆ. ಸೇಮ್ ನಾವು ಫಿಶ್ ಫ್ರೈ ಥರನೇ ಇರುತ್ತೆ ಇದು ಟೇಸ್ಟ್ ಎಲ್ಲನೂ. ಸೇಮ್ ಟು ಸೇಮ್ ನಾವು ಫಿಶ್ ಫ್ರೈ ತಿನ್ನೋ ಥರನೇ ಫೀಲ್ ಆಗುತ್ತೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಬಾಳೆಕಾಯಿ ಇದು, ಸೊ ಕಾಯಿ ಇರೋದನ್ನ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ಸ್ಲೈಸಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಮಾಮೂಲಿ ನಾವು ಚಿಪ್ಸಿಗೆಲ್ಲ ಕಟ್ ಮಾಡ್ತೀವಲ್ಲ ಅದೇ ರೀತಿಯೇ, ಬಟ್ ಸ್ವಲ್ಪ ದಪ್ಪ ಇರಲಿ ಇದು. ಇವಾಗ ಅದಕ್ಕೆ ಒಂದು ಮಸಾಲೆನೇ ರೆಡಿ ಮಾಡ್ಕೊಳ್ಳೋಣ. ಫಸ್ಟು 1 ಚಮಚ ಆಗೋಷ್ಟು ಚಿಲ್ಲಿ ಪೌಡರ್, ಹಾಗೆಯೇ ಅರ್ಧ ಚಮಚ ಆಗೋಷ್ಟು ಧನಿಯಾ ಪೌಡರ್, ಖಾರದ ಪುಡಿ 1 ಚಮಚ, ಧನಿಯಾ ಪುಡಿ ಅರ್ಧ ಚಮಚ, ಹಾಗೆಯೇ 1/4 ಚಮಚ ಆಗೋಷ್ಟು ಗರಂ ಮಸಾಲ ಕೂಡ ಸೇರಿಸ್ಕೊಂಡಿದ್ದೀನಿ. ನೀವೇನಾದರೂ ಬಾಳೆಕಾಯಿನ ಸ್ವಲ್ಪ ಜಾಸ್ತಿ ತೊಗೋತೀರಾ ಜಾಸ್ತಿ ಪ್ರಮಾಣದಲ್ಲಿ ಅಂತ ಅಂದರೆ ಇದೆಲ್ಲನೂ ಸ್ವಲ್ಪ ಡಬಲ್ ಡಬಲ್ ಆಗಿ ತೊಗೊಳ್ಳಿ, ಬಟ್ ಖಾರದ ಪುಡಿ ಸ್ವಲ್ಪ ಕಡಿಮೆ ತೊಗೊಳ್ಳಿ. ಹಾಗೆಯೇ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಹಾಕಿದ್ದೀನಿ, ಮತ್ತು ಒಂದು ಅರ್ಧ ಚಮಚ ಆಗೋಷ್ಟು ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಉಪ್ಪು ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ನೀವು ಸೇರಿಸ್ಕೊಳ್ಬೇಕಾಗತ್ತೆ. ಹಾಗೆಯೇ 1/4 ಚಮಚ ಆಗೋಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದ್ರಿಂದ ನಾನು ಮೊದಲೇ ಹೇಳಿದೆ ನಿಮಗೆ, ಸೇಮ್ ಟು ಸೇಮ್ ನಮಗೆ ಫಿಶ್ ಫ್ರೈನ ತಿನ್ನಬೇಕಾದ್ರೆ ಯಾವ ರೀತಿ ಫೀಲ್ ಆಗುತ್ತೆ, ಯಾವ ರೀತಿ ಘಮ ಬರುತ್ತೆ, ಸೇಮ್ ಟು ಸೇಮ್ ಅದೇ ರೀತಿಯೇ ಅನಿಸುತ್ತೆ ಇದು. ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗೆಯೇ 1.5 ಚಮಚ ಆಗುವಷ್ಟು ಕಾರ್ನ್ಫ್ಲೋರ್ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ 1 ಚಮಚ ಆಗುವಷ್ಟು ಮಸ್ಟರ್ಡ್ ಆಯಿಲ್ನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ನಾವು ಚೆನ್ನಾಗಿ ಮಿಕ್ಸ್ನ ಮಾಡ್ಕೊಳ್ಳೋಣ. ನಾನು ತೊಗೊಂಡಿರೋದು ಒಂದು ಬಾಳೆಕಾಯಿನ ತೊಗೊಂಡಿದ್ದೀನಿ ನಾನು. ಸೊ ಹಾಗಾಗಿ ನನಗೆ ಈ ಮಸಾಲ ಕರೆಕ್ಟಾಗಿ ಆಗತ್ತೆ, ಇಷ್ಟು ಮಸಾಲ ಸರಿ ಹೋಗಿದೆ. ನೀವೇನಾದರೂ 2 ಬಾಳೆಕಾಯಿನ ತೊಗೋತೀರಾ ಅಂತ ಅಂದರೆ ಒಂದು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಳ್ಳಿ. ಈ ಒಂದು ಬಾಳೆಕಾಯಿನಲ್ಲೇ ಸುಮಾರು ಪೀಸಸ್ ಆಗಿತ್ತು. ಸೊ ಹಾಗಾಗಿ ನನ್ನ ಪ್ರಕಾರ ಒಂದು ಬಾಳೆಕಾಯಿ ಸಾಕಾಗತ್ತೆ. ನೀವೇನಾದರೂ ಜಾಸ್ತಿ ಜನ ಇದ್ದೀರಾ ಅಂತಂದರೆ ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋಬೋದು. ಇವಾಗ ಮೊದಲು ನಾನು ಹಾಕಿರುವಂಥ ಎಣ್ಣೆನಲ್ಲೇ ಕಲಿಸ್ಕೊಂಡೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅದಾದ ನಂತರ ಒಂದು 2 ಚಮಚ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾವು ಫಿಶ್ ಫ್ರೈಗೆಲ್ಲ ಯಾವ ರೀತಿ ಮಸಾಲೆನ ಅಂದರೆ ಯಾವ ಕನ್ಸಿಸ್ಟೆನ್ಸಿನಲ್ಲಿ ಕಲಿಸ್ಕೋತೀವಲ್ವ, ಅದಕ್ಕಿಂತ ಒಂಚೂರು ತೆಳುವಾಗಿದ್ದರೆ ಸಾಕಾಗತ್ತೆ ಇದು. ಯಾಕಂತಂದರೆ ಇದು ಬಾಳೆಕಾಯಿಗೆ ಅಂಟಬೇಕಲ್ವ ಮಸಾಲ. ಸೊ ಹಾಗಾಗಿ ಇವಾಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬಾಳೆಕಾಯಿ ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗಿ ನಾನು ಇದಕ್ಕೆ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಇದನ್ನು ನಾವೇನು ಮ್ಯಾರಿನೇಟ್ ಮಾಡೋದಕ್ಕೇನು ಇಡೋ ಅವಶ್ಯಕತೆ ಏನೂ ಇಲ್ಲ, ಫಟಾಫಟ್ ಅಂತ ಮಾಡಿಬಿಡ್ಬೋದು. ತಕ್ಷಣಕ್ಕೆ ಏನು ಸೈಡ್ಸ್ ಇಲ್ಲ. ಇವಾಗ ಏನಾದರೂ ಒಂದು ರಸಮ್ ಮಾಡ್ತೀರಾ, ಇಲ್ಲ ಅಂತಂದರೆ ಏನೋ ಒಂದು ತಿಳಿ ಸಾಂಬಾರು ಮಾಡ್ತೀರಾ, ಅಥವಾ ತರಕಾರಿ ಸಾಂಬಾರೇ ಮಾಡ್ತೀರಾ, ಏನು ಸೈಡ್ಸ್ ಇಲ್ಲ ಅಂದವಾಗ ಈ ರೀತಿಯಾಗಿ ಮಾಡ್ಕೋಬೋದು ನೀವು. ಬೇಗನೆ ಆಗೋಗುತ್ತೆ, ಒಂದು 5 ನಿಮಿಷನೂ ಬೇಡ, ಒಂದು 3 ನಿಮಿಷಕ್ಕೇ ಆಗೋಗ್ಬಿಡತ್ತೆ ಇದು. ಸೊ ಇದನ್ನು ಇವಾಗೆಲ್ಲ ಕಲಸಿ ಇಟ್ಕೊಂಡಿದ್ದಾಗಿದೆ. ನಾನು ಮೊದಲೇ ಹೇಳ್ದಂಗೆ ಇದನ್ನು ಮ್ಯಾರಿನೇಟ್ ಮಾಡೋ ಅವಶ್ಯಕತೆ ಇಲ್ಲ. ಇವಾಗ ಅದನ್ನು ಕಲಸಿ ಇಟ್ಕೊಂಡಿದ್ದ ತಕ್ಷಣವೇ ನಾನು ಈ ಕಡೆ ಒಂದು ತವಾ ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು 1 ಬೈ 1 ಈ ರೀತಿ ಹಾಕ್ತಾಯಿದ್ದೀನಿ ನೋಡಿ.
ನೀವು ಅನ್ಕೋಬೋದು ಇದು ಸಪ್ರೇಟ್ ಆಗುತ್ತೆ ಮಸಾಲ, ಇಲ್ಲ ಅಂತಂದರೆ ಎಲ್ಲ ಕಡೆ ಬಿಟ್ಕೊಳ್ಳುತ್ತೆ ಅಂತ. ಖಂಡಿತವಾಗ್ಲೂ ಇಲ್ಲ. ನಾನು ತೋರಿಸಿರೋ ಥರ ಮಸಾಲಾನ ನೀವು ಹಾಕಿದ್ರೆ ಖಂಡಿತವಾಗ್ಲೂ ಎಲ್ಲೂ ಕೂಡ ಬಿಟ್ಕೊಳ್ಳೋದಿಲ್ಲ. ಹಾಗೆ ನೀವು ಯಾರಾದರೂ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದರೆ ಇದೇ ರೀತಿ ರೆಸಿಪಿಗಳಿಗೋಸ್ಕರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕಾನ್ನ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ರೆಸಿಪಿ ವಿಡಿಯೋಗಳು ನಿಮಗೆ ಶೇರ್ ಆಗುತ್ತೆ, ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಮಿಸ್ ಮಾಡ್ದಿರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ, ನಾನು ಒಂದು 2 ನಿಮಿಷ ಆಗಿದೆ ಇದನ್ನು ಬೇಯೋದಕ್ಕೆ ಬಿಟ್ಟು. ನಾನಿವಾಗ ಇದನ್ನು ತಿರ್ವಾಕೊಳ್ತಾ ಇದ್ದೀನಿ. ಫಿಶ್ ಫ್ರೈ ನಾವು ಹೇಗೆ ಫ್ರೈ ಮಾಡ್ಕೋತೀವಿ ಸೇಮ್ ಟು ಸೇಮ್ ಹಾಗೆ ಮಾಡ್ಕೊಳ್ಳಿ. ಇದ್ರ ಮೇಲ್ಗಡೆ ಯಾವುದೇ ರೀತಿ ಲಿಡ್ನ ಕ್ಲೋಸ್ ಮಾಡೋ ಅವಶ್ಯಕತೆ ಇಲ್ಲ. ಮಾಮೂಲಿಯಾಗಿ ನಾವು ಈ ರೀತಿಯಾಗಿ ಒನ್ ಬೈ ಒನ್ ಈ ರೀತಿ ತಿರ್ವಾಕೊಂಡ್ರೆ ಆಗೋಯ್ತು. ಹಾಗೆಯೇ ಇದು ಬೇಯೋದಕ್ಕೂ ಕೂಡ ಜಾಸ್ತಿ ಏನೂ ಟೈಮ್ ತಗೊಳ್ಳಲ್ಲ, ಜಸ್ಟ್ ಒಂದು 5 ಮಿನಿಟ್ಸಲ್ಲೇ ಬೆಂದು ಹೋಗ್ಬಿಡತ್ತೆ. ಇದು ಬೇಗನೆ ಬೆಂದೋಗತ್ತೆ. ಯಾಕೆ ಅಂತಂದರೆ ನಾವು ಇದನ್ನು ಸ್ಲೈಸಾಗಿ ಕಟ್ ಮಾಡ್ಕೊಂಡಿರೋದ್ರಿಂದ ತುಂಬ ಹೊತ್ತೇನು ಟೈಮ್ ತೊಗೊಳ್ಳಲ್ಲ, ತೆಳುವಾಗಿರೋದ್ರಿಂದ ಬೇಗ ಬೆಂದೋಗತ್ತೆ. ನಿಮ್ಗೆ ಹಾಗೂ ಏನಾದರೂ ಡೌಟ್ ಇದೆ ಅಂದರೆ ಈ ರೀತಿ ಚುಚ್ಬಿಟ್ಟು ನೋಡಿ. ನೀವೇನು ಸ್ಪೂನ್ ಅಥವಾ ಏನಾದರೂ ಬೇರೆ ಏನಾದರೂ ಯೂಸ್ ಮಾಡಿರ್ತೀರಲ್ವ, ಈ ರೀತಿಯಾಗಿ ಬ್ಯಾಕ್ ಸೈಡಿಂದ ಈ ರೀತಿ ಚುಚ್ಚು ನೋಡಿದ್ರೆ ನಿಮಗೆ ಸಾಫ್ಟಾಗಿ ಅದು ಸ್ಪೂನ್ ಒಳಗಡೆ ಹೋದರೆ ನೀವು ಚುಚ್ಚಿದ ತಕ್ಷಣ ನಿಮಗೆ ಗೊತ್ತಾಗ್ಬಿಡತ್ತೆ ಅದು ಬೆಂದಿದೆಯಾ ಬೆಂದಿಲ್ವಾ ಅಂತ. ಸೊ ಇವಾಗ ಕಂಪ್ಲೀಟಾಗಿ ಇದು ಆಗಿದೆ. ಇದನ್ನೆಲ್ಲ ಒಂದು ಪ್ಲೇಟಲ್ಲಿ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ತಪ್ಪದೆ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೇನೆ ಫಿಶ್ ಫ್ರೈ ಅಂದರೆ ಯಾರಿಗೆಲ್ಲ ಇಷ್ಟ ಅಂಥವರು ಈ ರೆಸಿಪಿನ ಖಂಡಿತವಾಗ್ಲೂ ನೀವು ಮಾಡಿಕೊಳ್ಳೇಬೇಕು. ಯಾಕಂತಂದರೆ ತುಂಬಾ ಚೆನ್ನಾಗಿರುತ್ತೆ, ನಾವು ಮಾಮೂಲಿ ಫಿಶ್ ತಿಂದಿದ್ದ ಫೀಲೇ ಆಗುತ್ತೆ. ದಯವಿಟ್ಟು ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದು ಹೊಸ ರೆಸಿಪಿಯೊಂದಿಗೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದರೆ ಒಂದು ಲೈಕ್ನ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ನಿಮಗೇನಾದರೂ ಟೈಮ್ ಇತ್ತು ಅಂತ ಅಂದರೆ ನಮ್ಮ ಚಾನಲ್ನ ಒಂದು ಸಲ ಚೆಕ್ಔಟ್ ಮಾಡ್ಕೊಳ್ಳಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.